ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಹೊಯ್ಸಳರ ಇನ್ನೊಂದು ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾವಿವತ್ತು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಜಾವಗಲ್ನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹತ್ರ ಇದ್ದೀವಿ. ಮಹಾದ್ವಾರದಲ್ಲಿ ಎರಡು ಗಜಗಳನ್ನು ಸಹ ಇಲ್ಲಿ ಕಾಣ್ಬೋದು. ಈ ದೇವಾಲಯದ ಪ್ರವೇಶದಲ್ಲಿ ಜಯ ವಿಜಯರನ್ನು ಕಾಣ್ಬೋದು. ದೇವಾಲಯದ ಪ್ರವೇಶದಲ್ಲಿ ಬೃಹತ್ತಾದ ಮಹಾದ್ವಾರವನ್ನು ನಾವು ಕಾಣ್ಬೋದು. ಇದನ್ನ ವಿಜಯನಗರದ ಅರಸರು ಕಟ್ಟಿರ್ತಕ್ಕಂಥದ್ದು. ಬನ್ನಿ ಈ ವಿಡಿಯೋದಲ್ಲಿ ಈ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಮೊದಲ ಬಾರಿಗೆ ಭೇಟಿ ನೀಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ಹಾಗೂ ಈ ವಿಡಿಯೋ ಒಂದು ಲೈಕ್ ಕೊಡಿ. ಈ ದೇವಾಲಯದ ಪ್ರವೇಶದಲ್ಲಿ ಗರುಡ ಗಂಬವನ್ನು ಕಾಣ್ಬೋದು. ಹೊಯ್ಸಳ ರಾಜನಾದಂತಹ ವೀರ ಸೋಮೇಶ್ವರನ ಕಾಲದಲ್ಲಿ ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತರಲ್ಲಿ ಈ ದೇವಾಲಯದ ನಿರ್ಮಾಣ ಆಗಿತ್ತು. ಈ ದೇಗುಲದ ಪ್ರವೇಶ ದ್ವಾರದಲ್ಲಿ ದ್ವಾರಪಾಲಕರನ್ನು ನಾವು ಕಾಣ್ಬೋದು. ಈ ದೇವಾಲಯವನ್ನು ಸಹ ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಸಹ ಪ್ರವೇಶ ದ್ವಾರದಲ್ಲಿ Vishnu ವಿನ ಕೆತ್ತನೆಯನ್ನು ನಾವು ಕಾಣ್ಬೋದು. ಈ ದೇವಾಲಯವನ್ನು ಸಹ ನಾವು ತ್ರಿಕುಟ ದೇವಾಲಯ, ತ್ರಿಕುಟಾಚಲ ದೇವಾಲಯ ಅಂತ ಕರಿತೀವಿ. ದೇಗುಲದ ನವರಂಗದಲ್ಲಿರ್ತಕ್ಕಂತಹ ಕಲ್ಲು ಹೂಗಳನ್ನು ನಾವು ಕಾಣ್ಬೋದು. ಇದು ಚೆನ್ನಕೇಶವ ಸ್ವಾಮಿ ಮೂರ್ತಿ. ಈ ದೇವಾಲಯದ ಒಳಗಡೆ ವಾಸ್ತುಶಿಲ್ಪಕ್ಕೆ ಬಂದರೆ ನವರಂಗದಲ್ಲಿ ಭುವನೇಶ್ವರನ ಕಾಣ್ಬೋದು. ಹಾಗೇನೆ ಪಕ್ಕ ಪಕ್ಕದಲ್ಲಿ ಸಹ ಕಲ್ಲುಗಳನ್ನು ಕಾಣ್ಬೋದು. ಇದು ವೀರನಾರಾಯಣ ಮೂರ್ತಿ. ಇದು ಅಲಂಕೃತವಾದಂತಹ ಲಕ್ಷ್ಮೀ ನರಸಿಂಹ ಮೂರ್ತಿ. ಹೊಯ್ಸಳರ ಈ ದೇವಾಲಯವನ್ನು ಸಂಪೂರ್ಣವಾಗಿ ಜಗತಿ ಆಕಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದೇಗುಲದ ಗೋಡೆಯ ಮೇಲೆ ಲಕ್ಷ್ಮೀ ಮತ್ತು narasimha ನ ಕೆತ್ತನೆಯನ್ನು ಸಹ ನೋಡ್ಬೋದು. ಇಲ್ಲಿ ಕಾಣ್ತಿರ್ತಕ್ಕಂತಹ ದೇವಾಲಯದ ಸಾಲುಗಳು ಒಂದೊಂದು ಸಾಲುಗಳು ಸಹ ಒಂದೊಂದು ಕಥೆಯನ್ನು ಹೇಳುವ ರೀತಿಯಲ್ಲಿವೆ. ಹಾಗೆಯೇ ಇಲ್ಲಿ ಬಲಿಚಕ್ರವರ್ತಿಯ ರೂಪದ ಕೆತ್ತನೆಯನ್ನು ಸಹ ನಾವು ಕಾಣ್ಬೋದು. ಈ ದೇಗುಲವು ತಳಹದಿಯಲ್ಲಿ ಆರು ಸಾಲುಗಳನ್ನು ಹೊಂದಿರತಕ್ಕಂಥದ್ದು.
ಈ ಇಲ್ಲಿಯೂ ಸಹ ಹಿಂದೂ ದೇವತೆಗಳ ಪರಿಕರ ಚಿತ್ರಗಳು ಉಬ್ಬು ಶಿಲ್ಪದ ರೀತಿಯಲ್ಲಿರ್ತಕ್ಕಂಥದ್ದು. ಆದರೆ ಈ ದೇವಾಲಯದಲ್ಲಿ ಈ ಪ್ರೆಸೆಂಟ್ ಆಗಿ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಮೇಲೆಲ್ಲ ನೀವು ಗಮನಿಸ್ಬೋದು, ಅಕ್ಕಪಕ್ಕದಲ್ಲಿ ಎಲ್ಲ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾದ ವಿಷಯ ಏನಂದರೆ, ಒಂದೇ ಸಾಲಲ್ಲಿ ವೇಣುಗೋಪಾಲ, ಚೆನ್ನಕೇಶವ ಹಾಗೂ ಲಕ್ಷ್ಮೀ ನರಸಿಂಹನ ಕೆತ್ತನೆ ಮಾಡಿದ್ದಾರೆ. ಈ ದೇಗುಲದ ವಾಸ್ತುಶಿಲ್ಪಕ್ಕೆ ಬರೋದಾದರೆ ಇಲ್ಲಿ ತುಂಬಾ ಸೂಕ್ಷ್ಮ ಕೆತ್ತನೆಗಳನ್ನು ನಾವು ಕಾಣ್ಬೋದು. ಈ ದೇಗುಲದ ಗೋಪುರವನ್ನು ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಹೊಯ್ಸಳರ ಈ ದೇವಾಲಯವನ್ನು ಸಂಪೂರ್ಣವಾಗಿ ಜಗತಿ ಆಕಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದೇಗುಲದ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.